ನಾನು ಅನ್ಕೊಂಡಿದ್ದೀನಿ ನಾವು ಮನೆಯಲ್ಲೆಲ್ಲ ಒಂದು ಹೋಮ ಹವನ ಎಲ್ಲರಿಗೂ ಒಳ್ಳೇದಾಗಬೇಕು, ನಮ್ಮ ಕ್ಷೇತ್ರದ ಜನಕ್ಕೆ, ಮನೆಯವ್ರಿಗೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಮ್ಮ ಆಫೀಸ್ ಹತ್ರನೇ ನಾವು ಮಾಡಿದ್ವಿ. ಯಾಕಂದರೆ ಇಲ್ಲಿ ಜನ ಸೇರ್ತಾರೆ, ದೇವರಾಜ್ ಅವ್ರು ನಿತ್ಯ ಇಲ್ಲಿ ಕೂತಿರ್ತಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಒಂದು ಉದ್ದೇಶಕ್ಕೆ ನಾವು ಈ ಚಂಡಿಕಾ ಹೋಮ ಮಾಡ್ತೀವಿ. ಈ ರೀಸೆಂಟ್ ಡೇಸಲ್ಲಿ ದೇವರಾಜರ ಆತ್ಮೀಯ ವಿಶ್ವಾಸವನ್ನು ನಾವು ಕಳ್ಕೊಂಡ್ವಿ. ಅವ್ರ ಆತ್ಮ ಶಾಂತಿ ಸಿಗಲಿ ಅಂತ ಹೇಳಿ ಎಲ್ಲರಿಗೂ ಆರೋಗ್ಯ, ಕಣ್ಣ ದೃಷ್ಟಿ ಇದೆಲ್ಲದಕ್ಕೂ ಪರಿಹಾರ ಅನ್ನೋದು ಚಂಡಿಕಾ ಹೋಮ. ಆ ತಾಯಿಯ ಒಂದು ಮೊರೆ ಹೋದರೆ ಏನು ಬೇಕಾದರೂ ನಾವು ಸಾಧಿಸ್ಬೋದು ಅಂತ ಪ್ರತಿಯೊಬ್ಬರು ನಾವು ಹೇಳ್ತೀವಿ. ಇವತ್ತು ನಮ್ಮ ವೇದಿಕೆನೂ ನೀವು ನೋಡಿದ್ದೀರಾ, ಮೂರು ಧರ್ಮಗುರುಗಳು ಇವತ್ತು ಬಂದಿದ್ದಾರೆ. ಅಂದರೆ ಎಲ್ಲೂ ಆ ಥರ ಒಂದು ವಾತಾವರಣ ಇರಲ್ಲ. ಅಂಥದ್ರಲ್ಲಿ ಪ್ರತಿ ವರ್ಷ ಬಂದು ನನ್ನ ಮಗನಿಗೆ ಅವರು ಆಶೀರ್ವಚನ ಮಾಡಿ ಹೋಗ್ತಾರೆ ಅಂತ ಹೇಳಿದ್ರೆ ಇದು ಯಾವುದೋ ಪೂರ್ವಜನ್ಮದ ಒಂದು ಪುಣ್ಯ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದ್ರೆ.
ಪ್ರತಿ ವರ್ಷ ಕೂಡ ನೀವು ಎಲ್ಲ ಕಾರ್ಯಕ್ರಮಗಳು, ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವೆಲ್ಲ ಬಂದು ನಮ್ಗೆ ಆಶೀರ್ವಾದ ನೀಡಿದ್ದೀರಾ. ಮೊದಲನೇ ಬಾರಿ ನೀವು ನಮ್ಮ ವಾರ್ಡ್ ಆಫೀಸ್ ಓಪನ್ ಆದಾಗ ವಾರ್ಡ್ ಆಫೀಸಿಗೆ ಬಂದು ತಾವೆಲ್ಲ ಆಶೀರ್ವಾದ ಮಾಡಿದ್ರಿ. ಆವಾಗ ನಾನು ಆ ಸಂದರ್ಭದಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಒಂದು ಸೆವೆನ್ ಇಯರ್ಸ್ ಬ್ಯಾಕ್, ಏಳು ವರ್ಷದ ಹಿಂದೆ. ಸೊ ಪ್ರತಿ ಸದಾ ನಮ್ಮ ನಿಮ್ಮ ಸಂಪರ್ಕ, ನಿಮ್ಮ ಆಶೀರ್ವಾದ ನನಗೆ ಸದಾ ಇದೆ. ಬಹಳ ಸಂತೋಷ ತಾವೆಲ್ಲ ಬಂದು ನನಗೆ ಇವತ್ತು ಆಶೀರ್ವಾದ ಮಾಡ್ತಾ ಇರೋದಕ್ಕೆ. ಹಾಗೆ ನಮ್ಮೆಲ್ಲರ ಆ, ನೆಚ್ಚಿನ ನಾಯಕರು, ನನಗೆ ಮಾರ್ಗದರ್ಶಕರು, ಹಾಗೂ ಅವ್ರನ್ನ ಯಾವಾಗಲೂ ನಾನು ಹ್ಯೂಮನ್ ಎನ್ಸೈಕ್ಲೋಪೀಡಿಯಾ ಅಂತಾನೆ ಕರಿತಾ ಇರ್ತೀನಿ, ನಮ್ಮ ಕೆ ಎಂ ನಾಗರಾಜ್ ಸಾಹೇಬ್ರು. ಅವ್ರಿವತ್ತು ಆ ಯಾವುದೋ ಬೇರೆ ಕಾರ್ಯಕ್ರಮ ಇತ್ತು, ಅವರು ಆ ಕಾರ್ಯಕ್ರಮನ ಹೊರತುಪಡಿಸಿ ಇವತ್ತು ನನಗೆ ಬಂದು ಆಶೀರ್ವಾದ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ನನಗೆ ಬಹಳ ಸಂತೋಷ ಅಂತ ವಿಚಾರ ಸರ್. ತುಂಬಾ ಸಂತೋಷ ಆಯ್ತು ತಾವು ಬಂದಿದ್ದು. ಹಾಗೆ ನಮ್ಮ ಕೇಂದ್ರ ಕಾಂಗ್ರೆಸ್ ಅಧ್ಯಕ್ಷರಂತ, ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಂತ ನಮ್ಮ ಗೌತಮ್ ಸರ್ ಅವರು, ಗೌತಮ್ ಸರ್ ಅವ್ರಿಗೂ ನಮಗೂ ಆ ಸುಮಾರು ನಮ್ಮ ತಂದೆಯವ್ರಿಗೂ ಅವ್ರಿಗೂ ಸುಮಾರು ವರ್ಷಗಳಿಂದ, ಹಾಗೆ ಆ, ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ನೀವೆಲ್ಲ ಜನ ಬಂದು ಇವತ್ತು ನನ್ನ ಬರ್ತಡೇ ಅಂದ್ರೆ ಇದು ನನ್ನ ಹುಟ್ಟುಹಬ್ಬ ಅಲ್ಲ, ಎಲ್ಲ ನಿಮ್ಮ ಹುಟ್ಟುಹಬ್ಬದ ರೀತಿ ಇಡೀ ಚಿಕ್ಕಪೇಟೆಯಲ್ಲಿ ಸಂಭ್ರಮಾಚರಣೆ ಮಾಡ್ತಿದ್ದೀರಾ. ಈ ನಾನು ನಾನು ಏನ್ ಅನ್ಕೋತಿದ್ದೆ, ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬ ಬಂದಾಗ ನಮ್ಮ ತಂದೆ ತಾಯಿ ಹೆಸರು ಉಳಿಸ್ಬಿಟ್ರೆ ಸಾಕಪ್ಪ ನಾನು ಈ ಜೀವನದಲ್ಲಿ ಸಾಕು ಅಂತ. ಆದ್ರೆ ವರ ಪ್ರತಿ ವರ್ಷ ನಂದು ಬರ್ತಡೇ ನಿಮ್ ನಮ್ಮ ಜನಸಾಗರ ನಾವು ನೀವೆಲ್ಲ ಮಾಡೋದು ನೋಡಿ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ, ನನ್ಗೆ ಯಾವ್ದೋ ಒಂದು ದೇವರು ನನಗೆ ಒಂದು ಒಂದು ಕಾರಣದಿಂದ ಒಂದು ಜನ್ಮ ಕೊಟ್ಟವ್ರೆ ನಿಮ್ಮೆಲ್ಲರೂ ಸೇವೆ ಮಾಡ್ಲಿಕ್ಕೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನಮ್ಮ ತಂದೆಯವರ ಅಧಿಕಾರದಲ್ಲಿ ಇಲ್ಲ, ನಾನು ಕೂಡ ನಂದು ನಾನೊಬ್ಬ ನಿಕಟಪೂರ್ವ ಕಾರ್ಪೊರೇಟರ್, ಆದ್ರೂ ಕೂಡ ಎಷ್ಟು ಪ್ರೀತಿ ವಿಶ್ವಾಸ ನೀವೆಲ್ಲ ತೋರಿಸ್ತೀರ ಅಂತಂದ್ರೆ ನಾನು ಏನೋ ದೇವರು ಒಂದು ಆಶೀರ್ವಾದ ಮಾಡಿದ್ರೆ ಅನ್ಸುತ್ತೆ. ಯಾಕಂದ್ರೆ.
ಹುಟ್ಟುಹಬ್ಬ ನಮ್ಮ ಯುವರಾಜರಿಗೆ ಮತ್ತು ಹೆಚ್ಚಿನ ಬೆಳಕನ್ನ ಹಾಗೂ ನವ್ಯ ಭವಿಷ್ಯವನ್ನು ತರಲಿ ಅಂತಕ್ಕಂಥ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಶ್ರೀಮಾನ್ ಆರ್ ವಿ ದೇವರಾಜರವರು ಹಾಗೂ ಶ್ರೀಮತಿ ಮಮತಾ ದೇವರಾಜರವರ ಒಂದು ಹಿನ್ನೆಲೆಯನ್ನ ಹಾಗೂ ಅವರ ಒಂದು ಖ್ಯಾತಿಯನ್ನ ಮೀರಿಸ್ತಕ್ಕಂಥ ಹೆಚ್ಚಿನ ಪ್ರತಿಭಾವಂತ ವ್ಯಕ್ತಿಯಾಗಿ ಬೆಳೆಯಲಿ ಅಂತ ಹೇಳಿ ನಾನು ಆಶಿಸ್ತೇನೆ.